ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ನ್ಯೂಸ್ಗೆ ಸ್ವಾಗತ. ನಾನು ಅನಿಲ್ ಎಂ ತಲಕಟ್ಟಿ. ಬೆಂಗಳೂರು ಉತ್ತರ Bamul ಕ್ಷೇತ್ರದ ಡೈರಿ ಚುನಾವಣೆ ರಂಗೇರ್ತಾ ಇದೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಕೇಶವಮೂರ್ತಿ ಅವರು ಭರ್ಜರಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಮುಖಂಡರುಗಳು ಅವರಿಗೆ ಸಾಥನ್ನು ಕೊಡ್ತಾ ಇದ್ದಾರೆ. ಆರೋಪ ಮತ್ತು ಪ್ರತ್ಯಾರೋಪಗಳ ನಡುವೆ ಗೆಲ್ಲುವ ವಿಶ್ವಾಸವನ್ನು ಹೊಂದಿದ್ದಾರೆ ಕೇಶವಮೂರ್ತಿಯವರು. ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ನಲವತ್ತೊಂಬತ್ತು ಕಟ್ಟಡಗಳನ್ನು ಕಟ್ಟಿರ್ತಕ್ಕಂಥ ಕೇಶವಮೂರ್ತಿ ನಲವತ್ತೊಂಬತ್ತು ಕಟ್ಟಡಗಳು ಕೈ ಹಿಡಿತಾವೆ ಅನ್ನೋ ವಿಶ್ವಾಸದಲ್ಲಿ ಇದ್ದಾರೆ. ಅದೇ ರೀತಿ ಅಭಿವೃದ್ಧಿ ಕೆಲಸಗಳನ್ನು ಮುಂದಿಟ್ಟುಕೊಂಡು ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನನ್ನ ಮೇಲೆ ವಿಶ್ವಾಸ ಇದ್ದರೆ ಮತವನ್ನು ಹಾಕಿ, ಯಾಕೆಂದರೆ ಐದು ವರ್ಷದ ಅವಧಿಯಲ್ಲಿ ನಲವತ್ತೊಂಬತ್ತು ಡೈರಿಯ ಕಟ್ಟಡಗಳನ್ನು ಕಟ್ಟಿದ್ದೀನಿ. ಹಾಗಾಗಿ ಇನ್ನಷ್ಟು ಅವಕಾಶ ಕೊಟ್ಟರೆ ಇನ್ನಷ್ಟು ಬದಲಾವಣೆಯನ್ನು ತರ್ತೀನಿ. ಆರೋಪಗಳಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆರೋಪಗಳು ರಾಜಕಾರಣದಲ್ಲಿ ಬರೋದು ಸಹಜ. ಹಾಗಾಗಿ ನನಗೆ ಅವಕಾಶವನ್ನು ಕೊಡಿ ಅನ್ನೋ ಲೆಕ್ಕಾಚಾರದಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಒಕ್ಕಲಿಗ ಸಮುದಾಯದ ಮತಗಳು ವಿಂಗಡಣೆ ಆಗೋದ್ರಿಂದ ಕೇಶವಮೂರ್ತಿ ಅವರು ಗೆಲ್ತಾರೆ ಅನ್ನೋ ಒಂದು ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅದೇ ರೀತಿ ನೆಲಕುಂಟೆ ಸತೀಶ್ ಅವರು ಕೂಡ ಒಳ್ಳೆಯ ಒಂದು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಕಡತನಮಲೆ ಸತೀಶ್ ಅವರು ಕೂಡ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಕಡತನಮಲೆ ಸತೀಶ್ ಅವರು ಈಗಾಗಲೇ ಬಹಳ ದೊಡ್ಡ ರೀತಿಯ ಒಂದು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ರೈತ ಹೋರಾಟಗಾರರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸಾಕಷ್ಟು ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಯಶಸ್ವಿಯನ್ನು ಕಂಡಿದ್ದಾರೆ. ರೈತ ಮೋರ್ಚಾ ಅಧ್ಯಕ್ಷರಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಿ ಜೆ ಪಿಯ ಪ್ರಾಮಾಣಿಕ ಮುಖಂಡರಾಗಿದ್ದಾರೆ. ಅವರಿಗೆ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಒಂದಷ್ಟು ಬಿ ಜೆ ಪಿ ಮುಖಂಡರುಗಳು ಕೂಡ ಸತೀಶ್ ಪರವಾಗಿ ಸಾಕಷ್ಟು ಪ್ರಾಮಾಣಿಕತೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನಗೊಂದು ಅವಕಾಶ ಕೊಟ್ಟರೆ ಒಂದು ಖಂಡಿತವಾಗಿಯೂ ನಾನು Bamul ಕ್ಷೇತ್ರದಲ್ಲಿ ಒಂದು ಬದಲಾವಣೆ ತರ್ತೀನಿ ಅನ್ನೋ ಒಂದು ಅಜೆಂಡವನ್ನು ಇಟ್ಟುಕೊಂಡು ಸತೀಶ್ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ನೆಲಕುಂಟೆ ಸತೀಶ್ ಅವರು ಕೂಡ ಒಂದಷ್ಟು ಪ್ರಾಮಾಣಿಕತೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮೂವತ್ತು ವರ್ಷಗಳ ದೀರ್ಘಾವಧಿಯಲ್ಲಿ ಒಂದು ಅವಿರೋಧ ಆಯ್ಕೆ ಆಗುವ ಮೂಲಕ ಒಂದಷ್ಟು ಬದಲಾವಣೆಯನ್ನು ಅವರ ಕ್ಷೇತ್ರದಲ್ಲಿ ತಗೊಂಡು ಬಂದಿದ್ದಾರೆ. ಜೊತೆಗೆ ಅವರ ಸಹೋದರ ಹರೀಶ್ ಅವರು ಕೂಡ ತಾಲೂಕು ಪಂಚಾಯತಿ ಸದಸ್ಯರಾಗಿದ್ದರು. ರಾಜಕಾರಣದಲ್ಲಿ ಒಂದಷ್ಟು ಚಿರಪರಿಚಿತರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಬಾರಿ ಅವಕಾಶ ಕೊಟ್ಟರೆ ಖಂಡಿತ ಬದಲಾವಣೆ ತರ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ನೆಲಕುಂಟೆ ಸತೀಶ್ ಅವರು ಇರ್ತಕ್ಕಂಥದ್ದು. ನಾನು ವೈಯಕ್ತಿಕವಾಗಿ ನೆಲಕುಂಟೆ ಸತೀಶ್ ಅವರ ಬಗ್ಗೆ ಹೇಳೋದಾದರೆ ಬಹಳ ಒಳ್ಳೆಯ ವ್ಯಕ್ತಿ. ಒಂದಷ್ಟು ಜನರಿಗೆ ಹೆಲ್ಪನ್ನು ಮಾಡಿದರೆ ಅವರು ಖಂಡಿತ ಆಯ್ಕೆಯಾಗಿ ಬಂದಿದ್ದೇ ಆದಲ್ಲಿ ಖಂಡಿತವಾಗಿಯೂ ಕೂಡ Bamul ಕ್ಷೇತ್ರದಲ್ಲಿ ಬದಲಾವಣೆ ಆಗುತ್ತೆ ಅಂತ ಒಂದಷ್ಟು ಜನರ ಮಾತು. ಯಾಕೆಂದರೆ ಬಹಳಷ್ಟು ಜನರಿಗೆ ಅವರು ಸಹಾಯವನ್ನು ಮಾಡಿದ್ದಾರೆ. ಸಹಾಯ ಮಾಡುವಾಗ ಅವರು ಒಂದೇ ಒಂದು ಮಾತನ್ನು ಹೇಳ್ತಕ್ಕಂಥದ್ದು ಅವರ ಸ್ನೇಹಿತರಿಗೆ ಅಥವಾ ಅವರ ಬಂಧುಗಳಿಗೆ ಅಥವಾ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ, ನೀವು ಕಷ್ಟದಲ್ಲಿದ್ದಾಗ ನನ್ನನ್ನು ನೆನೆಸ್ಕೊಳ್ಳಿ, ಸುಖದಲ್ಲಿದ್ದಾಗ ಖಂಡಿತ ನನ್ನನ್ನು ನೆನೆಸ್ಕೊಳ್ಬೇಡಿ, ಕಷ್ಟದಲ್ಲಿದ್ದಾಗ ನಾನು ಖಂಡಿತ ಸಹಾಯ ಮಾಡ್ತೀನಿ ಅನ್ನೋ ಮಾತುಗಳನ್ನು ಹೇಳ್ತಿರ್ತಾರೆ. ಹಾಗಾಗಿ ನೆಲಕುಂಟೆ ಸತೀಶ್ ಅವ್ರಿಗೆ ಅವಕಾಶ ಕೊಟ್ಟರೆ ಖಂಡಿತ ಅವರು ಒಂದಷ್ಟು ಬದಲಾವಣೆ ತರ್ತಾರೆ ಅನ್ನೋದು ಕೆಲವರ ಮಾತು. ನೋಡಬೇಕು ಮೂರು ಜನರಲ್ಲಿ ಗೆಲ್ಲೋರು ಯಾರು ಅಂತ. ಮೂರು ಕೂಡ ಪ್ರಬಲವಾದ ಅಭ್ಯರ್ಥಿಗಳೇ, ಮೂರು ಕೂಡ ಪ್ರತಿಸ್ಪರ್ಧಿಗಳ ಓಟದಲ್ಲಿದ್ದಾರೆ. ಹಾಗಾಗಿ ಮೂರನ್ನು ಟ್ಯಾಲಿ ಮಾಡಿ ನೋಡಿದಾಗ ಮೂರು ಕೂಡ ಗೆಲ್ಲುವ ವಿಶ್ವಾಸದಲ್ಲಿದ್ದಾರೆ. ಯಾರು ಗೆಲ್ತಾರೆ ಅಂತ ಹೇಳೋದು ಕಷ್ಟವೇ. ಆದರೂ ಕೂಡ ಒಂದು ಪಾಯಿಂಟ್ ಕೇಶವಮೂರ್ತಿ ಮುಂದೆ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದರೆ ಒಕ್ಕಲಿಗ ಸಮುದಾಯದ ಮತಗಳು ವಿಂಗಡಣೆ ಆಗೋದ್ರಿಂದ ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋದು ಕೆಲವರ ಮಾತು. ಕಾಂಗ್ರೆಸ್ನ ಮತಗಳಿರೋದ್ರಿಂದ ಕೇಶವಮೂರ್ತಿ ಅವರಿಗೆ ಒಂದು ಪಾಯಿಂಟ್ ಗೆಲ್ಲುವ ಅವಕಾಶ ಇದೆ. ಅದೇ ರೀತಿ ಕರ್ತನಮಲೆ ಸತೀಶ್ ಅವರ ಬಗ್ಗೆ ಹೇಳೋದಾದ್ರೆ, ಅವರು ಶಾಸಕರು ಕೂಡ ತುಂಬಾ ಪ್ರಾಮಾಣಿಕತೆಯಿಂದ, ಯಾಕೆಂದ್ರೆ ಈ ಹಿಂದೆ ಯಾರು ಕೂಡ ಎಲೆಕ್ಷನ್ ಮಾಡಿರಲಿಲ್ಲ, ಈ ರೀತಿ ಎಸ್ ಆರ್ ವಿಶ್ವನಾಥ್ ಅವರೇ ಮಾಡಿರಲಿಲ್ಲ. ಆ ನಿಟ್ಟಿನಲ್ಲಿ ವಿಶ್ವನಾಥ್ ಅವರು ಡೈರಿ ಡೈರಿ ಭೇಟಿ ಮಾಡಿ ಡೈರಿ ಅಧ್ಯಕ್ಷರುಗಳನ್ನ ಮನವೊಲಿಸುವ ಪ್ರಯತ್ನ ಮಾಡಿದ್ದಾರೆ. ಆ ಕಡೆ ಧೀರಜ್ ಮುನಿರಾಜು ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಒಂದ್ ಕಡೆ ಗೆಲ್ಲುವ ವಿಶ್ವಾಸದಲ್ಲಿ ಇದ್ದಾರೆ ಕರ್ತನಮಲೆ ಸತೀಶ್ ಅವರು. ಪ್ರಬಲವಾದ ಪೈಪೋಟಿ ಕೊಡ್ತಾರೆ ಅನ್ನೋ ಮಾತುಗಳಿದೆ. ಹಾಗೆ ನೆಲಕುಂಟೆ ಸತೀಶ್ ಅವ್ರದ್ದು ಕೂಡ ಅಷ್ಟೇ, ಜೆ ಡಿ ಎಸ್ ಪ್ರಬಲವಾಗಿರ್ತಕ್ಕಂಥದ್ದು ಮಧುರೆ ಹೋಬಳಿಯಲ್ಲಿ ಆಗಿರ್ಬೋದು, ಮತ್ತು ಹೆಸರುಘಟ್ಟ ಹೋಬಳಿಯಲ್ಲಾಗಿರ್ಬೋದು, ದಾಸನಪುರ ಹೋಬಳಿಯಲ್ಲಿ ಜೆ ಡಿ ಎಸ್ ತನ್ನದೇ ಆದ ಮತಗಳನ್ನು ಇಟ್ಕೊಂಡಿದೆ. ಮತ್ತು ಇ ಕೆ ಕೃಷ್ಣಪ್ಪ ಅವರು ಕೂಡ ಜೆ ಡಿ ಎಸ್ ಅಧ್ಯಕ್ಷರಾದಂಥ ವೇಣುಗೋಪಾಲ್ ಅವರು ಕೂಡ ಬಹಳ ಪ್ರಬಲವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಜೆ ಡಿ ಎಸ್ಗೆ ಒಂದಷ್ಟು ನಿರೀಕ್ಷೆ ಇದೆ, ಈ ಬಾರಿ ಗೆಲ್ತೀವಿ ಅಂತಕ್ಕಂಥದ್ದು. ಯಾಕೆಂದರೆ ಪ್ರಬಲವಾದ ಪೈಪೋಟಿ ಕೊಡ್ತಾ ಇದ್ದಾರೆ ಈ ಬಾರಿ. ಈ ಹಿಂದೆ ಅವರು ಸ್ಪರ್ಧೆಯನ್ನು ಮಾಡಿರಲಿಲ್ಲ, ಈ ಬಾರಿ ತಮ್ಮದೇ ಆದಂಥ ಅಭ್ಯರ್ಥಿಯನ್ನು ಹಾಕುವ ಮೂಲಕ ಪ್ರಬಲವಾದ ಪೈಪೋಟಿಯನ್ನು ಕೊಡ್ತಾರೆ. ಮೂರು ಕೂಡ ಗೆಲ್ಲುವ ವಿಶ್ವಾಸದಲ್ಲಿದ್ದರೆ ಅದರಲ್ಲಿ ಒಂದಷ್ಟು ಹೆಚ್ಚಿನ ವಿಶ್ವಾಸ ಕೇಶವಮೂರ್ತಿಗಿರ್ತಕ್ಕಂಥದ್ದು. ಎಷ್ಟೇ ಆರೋಪಗಳು ಬರಲಿ, ಸಮುದಾಯದ ಮತಗಳು ವಿಂಗಡಣೆ ಆಗೋದ್ರಿಂದ ಗೆಲ್ತೀನಿ ಅನ್ನೋ ವಿಶ್ವಾಸದಲ್ಲಿ ಇದ್ದಾರೆ. ಆದರೆ ಗೆಲ್ತಾರೆ ಅಂತ ಹೇಳೋದೇ ತುಂಬ ಕಷ್ಟ. ಯಾಕೆಂದರೆ ಮೂರು ಕೂಡ ಪ್ರಬಲವಾಗಿರೋದ್ರಿಂದ ಗೆಲ್ಲೋದು ಯಾರು ಅಂತ ಹೇಳೋದು ಬಹಳ ಕಷ್ಟ. ಭಾನುವಾರ ಸಾಯಂಕಾಲ ಈ ಮೂರು ಜನರ ಹಣೆ ಬರಹವನ್ನು ಬೆಂಗಳೂರು ಉತ್ತರ ಡೈರಿ ಅಧ್ಯಕ್ಷರುಗಳು ಬರೀತಾರೆ ಅಂತ ಹೇಳಲಾಗತ್ತೆ.